ಶ್ರೀ ಸಿದ್ದೇಶ್ವರ ಹಾಗೂ ಅಧಿದೇವತೆ ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ನಾ ಚಿರಋಣಿಯಾಗಿರುತ್ತೇನೆ ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ತಿಳಿಸಿದ್ದಾರೆ.
ಸರ್, ಕ್ಲೋಸ್ ಆಗಿ ಮಾರುತಿ ಸರ್.
ಶ್ರೀ ಸಿದ್ದೇಶ್ವರ ಹಾಗೂ ಅಧಿದೇವತೆ ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ ಅಂತ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ತಿಳಿಸಿದರು. ನಗರದ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಕಲ್ಯಾಣ ಮಂಟಪದಲ್ಲಿ ಹಾಸನಾಂಬ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸಹಕರಿಸಿದ ಎಲ್ಲರಿಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ದೇವಿ ದರ್ಶನಕ್ಕಾಗಿ ಈ ಬಾರಿ ಭಕ್ತರಿಗೆ 24 ಗಂಟೆಗಳ ಕಾಲ ದೇವಿ ದರ್ಶನಕ್ಕೆ ಅವಕಾಶ ಕೊಡಲಾಗಿತ್ತು. ಬರುವ ಭಕ್ತರಿಗಾಗಿ ದೇವಾಲಯದ ಹೊರಗಿನಿಂದ ಒಳಗಿನವರೆಗೂ ಮ್ಯಾಟ್ ಅಳವಡಿಕೆ, ಸಿಸಿ ಕ್ಯಾಮೆರಾ ಅಳವಡಿಕೆ, ವಾಶ್ರೂಮ್ನಲ್ಲಿ ವೇಳೆ ವೀಕ್ಷಣೆ, ವಾಕಿ ಟಾಕಿ ವ್ಯವಸ್ಥೆ ಪ್ರತಿಯೊಂದು ಮ್ಯಾನೇಜ್ಮೆಂಟ್ ಮಾಡಲು ಇದೆಲ್ಲ ಸಚಿವರ ಕೊಡುಗೆ ಅಂತ ಹೇಳಿದರು. ಜೊತೆಗೆ ನಮ್ಮ ಜೊತೆ ಕೈಜೋಡಿಸಿದ ಎಲ್ಲರೂ ಕೂಡ ದೇವಾಲಯಕ್ಕೆ ಕೊಡುಗೆ ಸಲ್ಲಿಸಿದ್ದಾರೆ. ಇದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಈ ಬಾರಿ ಹಾಸನಾಂಬೆ ದೇವಾಲಯ ಉತ್ಸವ ಉತ್ತಮವಾಗಿ ಮೂಡಿಬಂದಿದ್ದು, ಹಾಸನಾಂಬೆ ದೇವಿ ದರ್ಶನ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಅರ್ಚಕರ ಮನೆ ವಿಚಾರವಾಗಿ ಮಾತನಾಡಿ, ಆ ಮನೆ ದೇವಸ್ಥಾನದ ಆಸ್ತಿಯಲ್ಲ, ಅವರ ಬಗ್ಗೆಯೂ ಕೂಡ ಯಾವುದೇ ಗೊಂದಲ ಆಗದಂತೆ ಗಮನ ಕೊಡಲಾಗಿದೆ ಅಂತ ಹೇಳಿದರು. ಮಾಜಿ ಗೃಹ ಸಚಿವ ಹಾಗೂ ಸ್ಕೌಟ್ ಅಂಡ್ ಗೈಡ್ಸ್ ರಾಜ್ಯ ಮುಖ್ಯ ಆಯುಕ್ತರಾದ ಪಿಜಿಆರ್ ಸಿಂಧ್ಯಾ ಈ ಅಭಿನಂದನಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗೋದ್ರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಹಾಸನದ ಜಿಲ್ಲಾಧಿಕಾರಿಗಳು ಹೆಚ್ಚಿನ ಗಮನ ನೀಡಿ ಉತ್ತಮ ತಂಡಗಳಾಗಿ ರಚಿಸಿಕೊಂಡು ಒಳ್ಳೆ ಕಾರ್ಯನಿರ್ವಹಿಸುವ ಮೂಲಕ ಹಾಸನಾಂಬೆ ಹಾಗೂ ಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಉತ್ತಮ ಊಟದ ನಿರ್ವಹಣೆಯನ್ನ ಉಪವಿಭಾಗಾಧಿಕಾರಿ ಮಾರುತಿಗೌಡ ನಿರ್ವಹಿಸಿದ್ದು, ಜೊತೆಗೆ ಎಲ್ಲರ ಸಹಕಾರದಿಂದ ಈ ವರ್ಷ ಅತ್ಯಂತ ಯಶಸ್ವಿಯಾಗಿ ದೇವಿ ದರ್ಶನ ನಡೆದಿದೆ ಅಂತ ಹೇಳಿದರು. ಇನ್ನು ಮಾಜಿ ಪ್ರಧಾನಿ ಇರುವ ಜಿಲ್ಲೆ, ಜಿಲ್ಲಾ ಉಸ್ತುವಾರಿ ಸಚಿವರು ನನಗೆ ಸ್ನೇಹಿತರು, ಅವರು ಕೂಡ ಈ ಜಾತ್ರೆಯಲ್ಲಿ ಉತ್ತಮ ಸಹಕಾರ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ, ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಸೇವಾದಳ, ಮಾಧ್ಯಮದವರು ಸೇರಿದಂತೆ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಕೋವಿಡ್ ವೇಳೆ ಸಮಸ್ಯೆ ಆಗಿದ್ರು ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಸಿಕ್ಕಿದ ಹಿನ್ನೆಲೆಯಲ್ಲಿ ಈ ಉತ್ಸವ ಯಶಸ್ವಿಯಾಗಿದೆ ಅಂತ ಬಣ್ಣಿಸಿದ್ರು. ಇದೇ ವೇಳೆ ಜಿಲ್ಲಾಧಿಕಾರಿಗಳು ಉತ್ತಮ ಕೆಲಸ ಮಾಡಿರುವುದಾಗಿ ಶ್ಲಾಘನೆ ವ್ಯಕ್ತಪಡಿಸಿದರು. ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ರೋವರ್ಸ್ ತರಬೇತಿ ಪಡೆಯಬೇಕು. ಪ್ರಧಾನಮಂತ್ರಿಯವರ ಹೊಸ ಶಿಕ್ಷಣ ನೀತಿಯಲ್ಲಿ 6 ಸೆಮಿಸ್ಟರ್ ಜಾರಿಗೆ ಬರಲಿದ್ದು, ಈಗ ಹಳೆಯ ಪಠ್ಯವೇ ನಡೆಸಲಾಗುತ್ತಿದ್ದು ಮಾರ್ಚ್ ಮೇಲೆ ಜಾರಿಗೆ ಬರಲಿದೆ. ಅದರಲ್ಲಿ scouts and guides, NSS, NCC ಇವರಿಗೆ ಹೆಚ್ಚಿನ ತರಬೇತಿ ಪಡೆಯಲು ಅವಕಾಶವಿದೆ. 16 ಜಿಲ್ಲೆಗಳಿಂದ ಬಂದು ಹಾಸನಾಂಬೆ ಜಾತ್ರೆ ಮಹೋತ್ಸವ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವುದಾಗಿ ಇದೇ ವೇಳೆ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಕೊನೆಯಲ್ಲಿ ಹಾಸನಾಂಬೆ ದೇವಿ ದರ್ಶನದ ಮಹೋತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೆಎಂ ತಮ್ಮಯ್ಯ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಉಪವಿಭಾಗಾಧಿಕಾರಿ ಮಾರುತಿಗೌಡ, ಸಕಲೇಶಪುರ ಎಸ್ಸಿ ಶ್ರುತಿ, ಸಂಶುದ್ದೀನ್, ಎನ್ಸಿಸಿ ಮುಖಂಡರಾದ ಪುನೀತ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಳುಗೋಪಾಲ್ ಇತರರು ಉಪಸ್ಥಿತರಿದ್ದರು.